ನಮಸ್ಕಾರ ಕುಚ್ಕೂಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಬೇಕಂತ ಬಂದಿನಿ. ಆ ವಿಷಯ ಏನಪ್ಪಾ ಅಂತಂದ್ರ, ಮಂಗಳವಾರ ಅಂದ್ರ ಜನವರಿ 6ರಂದು ದಕ್ಷಿಣ ಆಫ್ರಿಕಾದ ಬೆನೋನಿಯಲ್ಲಿ ನಡೆದ 2024ರ ಅಂಡರ್-19 ವಿಶ್ವಕಪ್ನ ಮೊದಲ ಸೆಮಿಫೈನಲ್ ಪಂದ್ಯದೊಳಗ 48.5 ಓವರ್ಗಳಲ್ಲಿ 245 ರನ್ಗಳನ್ನ ಬೆನ್ನಟ್ಟಿದ ಭಾರತದ ಯುವ ಪಡೆ 2 ವಿಕೆಟ್ಗಳಿಂದ ಅತಿಥೇಯ ದಕ್ಷಿಣ ಆಫ್ರಿಕಾ ತಂಡವನ್ನ ಸೋಲಿಸಿ ಸತತ 5ನೇ ಹಾಗೂ ಒಟ್ಟಾರೆ 9ನೇ ಬಾರಿ ಫೈನಲ್ಗೆ ಪ್ರವೇಶಿಸಿತು. 11.2 ಓವರ್ಗಳಲ್ಲಿ 32 ರನ್ಗಳಿಗೆ 4 ವಿಕೆಟ್ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ ಕಾರಣ ಉತ್ತಮ ಆರಂಭ ಪಡೀಲಿಕ್ಕೆ ಆಗಲಿಲ್ಲ. ಮತ್ತಂಗ ಸೋಲಿನ ದವಡೆಗೂ ತಲುಪಿತ್ತು. ಆದ್ರ ಮಧ್ಯಮ ಕ್ರಮಾಂಕದೊಳಗ ನಾಯಕ ಉದಯ್ ಸಹರಾನ್ 124 ಎಸೆತಗಳಿಂದ 81 ರನ್ ಮತ್ತು ಸಚಿನ್ ದಾಸ್ 95 ಎಸೆತಗಳಲ್ಲಿ 96 ರನ್ ಗಳಿಸಿ ಭಾರತದ ಗೆಲುವಿನ ಆಸೆಗೆ ಜೀವ ತುಂಬಿದ್ರು. ಈ ಜೋಡಿ 5ನೇ ವಿಕೆಟ್ಗೆ 187 ಎಸೆತಗಳಲ್ಲಿ 171 ರನ್ಗಳ ಬೃಹತ್ ಜೊತೆಯಾಟದೊಳಗ ಭಾಗಿಯಾಗಿದ್ರು ಮತ್ತ ಭಾರತದ ಇನ್ನಿಂಗ್ಸ್ ಅನ್ನ ಸ್ಥಿರಗೊಳಿಸಿದ್ರು. ಅಂತಿಮವಾಗಿ ಭಾರತ ತಂಡ 2 ವಿಕೆಟ್ಗಳಿಂದ ಪಂದ್ಯವನ್ನ ರೋಚಕವಾಗಿ ಗೆದ್ದು ಬೀಗಿತು. ಇನ್ನು 95 ಎಸೆತಗಳನ್ನು ಎದುರಿಸಿ 11 ಬೌಂಡ್ರಿ ಮತ್ತು 1 ಸಿಕ್ಸರ್ ಸಮೇತ ಅದ್ಭುತ 96 ರನ್ ಗಳಿಸಿದ ಸಚಿನ್ ದಾಸ್ ಅವರು ನಿಸ್ಸಂದೇಹವಾಗಿ ಪಂದ್ಯದ ಹೀರೋ ಆದರು. ಈ ಮೂಲಕ ಕ್ರಿಕೆಟ್ ಜಗತ್ತಿಗೆ ಮತ್ತೊಬ್ಬ ಸಚಿನ್ ಅವರ ಎಂಟ್ರಿ ಆಗ್ಯದ ಅಂತ ಹೇಳಬಹುದು. ಗಮನಾರ್ಹವಾಗಿ ಸಚಿನ್ ದಾಸ್ ಕೂಡ ಲೆಜೆಂಡ್ ಕ್ರಿಕೆಟಿಗ sachintendulkar ಅವರಂಗನ 10 ನಂಬರ್ ಜೆರ್ಸಿಯನ್ನ ಧರಿಸ್ಯಾರ. ಬ್ಲೋಮ್ ಫಂಟೈನ್ ನಲ್ಲಿ ನೇಪಾಳ ತಂಡದ ವಿರುದ್ಧ ಭಾರತದ ಕೊನೆಯ ಗುಂಪಿನ ಪಂದ್ಯದಲ್ಲಿ 101 ಎಸೆತಗಳಿಗೆ 116 ರನ್ ಗಳಿಸಿದ್ದರಿಂದ 19 ವರ್ಷ ವಯಸ್ಸಿನ ಸಚಿನ್ ದಾಸ್ ಅವರು ಪಂದ್ಯಾವಳಿಯ ಎರಡನೇ ಸತತ ಶತಕವನ್ನ ಕೇವಲ 4 ರನ್ಗಳಿಂದ ತಪ್ಪಿಸಿಕೊಂಡ್ರು. ಇನ್ನು ಈ ಸಚಿನ್ ದಾಸ್ ಅವರು ಯಾರು, ಇವರ ಹಿನ್ನೆಲೆಯನ್ನ ನೋಡೋದಾದ್ರ, ಈ ಯುವ ಬ್ಯಾಟರ್ ಸಚಿನ್ ದಾಸ್ ಅವರು ಮಹಾರಾಷ್ಟ್ರದ ಬೀಡ್ ಪ್ರದೇಶದಿಂದ ಬಂದವರು. ಪುಣೆಯಲ್ಲಿ ನಡೆದ ಆಹ್ವಾನಿತ ಅಂಡರ್-19 ಪಂದ್ಯಾವಳಿಯ ಸಂದರ್ಭದಲ್ಲಿ ಅವರ ಸಿಕ್ಸ್ ಬಾರಿಸುವ ಸಾಮರ್ಥ್ಯದಿಂದ ಎಲ್ಲರನ್ನ ನಿಬ್ಬೆರಗಾಗಿಸಿದ್ರು. ಯುವ ಕ್ರಿಕೆಟಿಗನ ಸಿಕ್ಸರ್ ಬಾರಿಸುವ ಬ್ಯಾಟಿಂಗ್ ಶೈಲಿ ಸಂಘಟಕರನ್ನ ತುಂಬಾ ಗೊಂದಲಕ್ಕೀಡು ಮಾಡಿತು. ಅವರು ಯಾವುದೇ ಫೌಲ್ ಆಟವಿಲ್ಲ ಅಂತ ಖಚಿತಪಡಿಸಿಕೊಳ್ಳಾಕ ಅವರ ಬ್ಯಾಟ್ನ ಗಾತ್ರವನ್ನ ಸಹ ಪರಿಶೀಲಿಸಿದ್ರಂತ. ಸಚಿನ್ ತಂದೆ ಸಂಜಯ್ ದಾಸ್ ಅವರಿಗೆ sunilgavaskar ಹಾಗೂ sachintendulkar ಅವರು ನೆಚ್ಚಿನ ಕ್ರಿಕೆಟಿಗರು. ಸೊ ಹಂಗಾಗಿ ತಮ್ಮ ಎರಡನೇ ನೆಚ್ಚಿನ ಕ್ರಿಕೆಟಿಗರಾದ ಭಾರತದ ಲೆಜೆಂಡರಿ ಕ್ರಿಕೆಟಿಗ sachintendulkar ಅವರ ಹೆಸರನ್ನೇ ತಮ್ಮ ಮಗನಿಗೆ ಇಟ್ಟಾರ.
ಇತ್ತೀಚೆಗೆ ಇಂಡಿಯನ್ ಎಕ್ಸ್ಪ್ರೆಸ್ ಜೊತೆಗಿನ ಸಂವಾದದೊಳಗ ಸ್ವತಃ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಕ್ರಿಕೆಟ್ ಆಡಿದ್ದ ಸಂಜಯ್ ದಾಸ್ ತನ್ನ ಮಗನನ್ನು ಕೂಡ ಕ್ರಿಕೆಟಿಗನನ್ನಾಗಿ ಮಾಡಕ ಮೊದಲೇ ಯೋಜಿಸಿದ್ದಾಗಿ ಸಚಿನ್ ದಾಸ್ ಅವರು ಬಹಿರಂಗಪಡಿಸ್ಯಾರ. ಸಂಜಯ್ ದಾಸ್ ಅವರು ತಮ್ಮ ಮಗನಿಗೆ ತರಬೇತಿ ನೀಡಕ ಹಣವನ್ನ ಸಾಲ ಪಡೆದು ಟರ್ಫ್ ವಿಕೆಟ್ಗಳನ್ನ ಸಿದ್ಧಪಡಿಸಿದ್ದಾಗಿ ತಿಳಿಸ್ಯಾರ. ಆದ್ರ ಬೀಡ್ನಲ್ಲಿ ನೀರಿನ ಸಮಸ್ಯೆಯಿಂದಾಗಿ ವಿಕೆಟ್ಗಳನ್ನ ತಾಜಾವಾಗಿಟ್ಕೊಳ್ಳುವುದು ಕಷ್ಟದ ಕೆಲಸವಾಗಿತ್ತು. ಹೀಗಾಗಿ ತಂದೆ ಸಂಜಯ್ ಪ್ರತಿ ಎರಡನೇ ಅಥವಾ ಮೂರನೇ ದಿನಕ್ಕ ನೀರಿನ ಟ್ಯಾಂಕರ್ಗೆ ಕರೆ ಮಾಡಬೇಕಾಗಿತ್ತು. ಸಚಿನ್ ದಾಸ್ ಅವರ ಕೋಚ್ ಅಜರ್ ಕೂಡ ಪ್ರತಿಭಾವಂತ ಬ್ಯಾಟ್ಸ್ಮನ್ ಅನ್ನ ತಯಾರು ಮಾಡಕ ಅವಿರತವಾಗಿ ಶ್ರಮಿಸ್ಯಾರ. ಸಚಿನ್ ದಾಸ್ ಅವರ ತಾಯಿ ಸುರೇಖಾ ದಾಸ್ ಅವರು ಮಹಾರಾಷ್ಟ್ರ ಪೊಲೀಸ್ ಇಲಾಖೆಯಲ್ಲಿ ಸಹಾಯಕ ಪೊಲೀಸ್ ಇನ್ಸ್ಪೆಕ್ಟರ್ API ಆಗಿದ್ದಾರೆ ಮತ್ತು ಕಾಲೇಜು ದಿನಗಳ ಸಮಯದಲ್ಲಿ ಕಬಡ್ಡಿ ಆಟಗಾರರಾಗಿದ್ರಂತ. ವೆಲ್, ಇನ್ನು ಭಾನುವಾರ ಫೆಬ್ರವರಿ 11ರಂದು ಬೆನೋನಿಯಲ್ಲಿ ನಡೆಯುವ 2024ರ under-19 world cup ಪಂದ್ಯಾವಳಿಯ ಫೈನಲ್ನಲ್ಲಿ ಸಚಿನ್ ದಾಸ್ ತಮ್ಮ ತಂಡಕ್ಕಾಗಿ ಮತ್ತೊಂದು ಪಂದ್ಯ ವಿಜೇತ ಪ್ರದರ್ಶನವನ್ನ ನೀಡಕ ಉತ್ಸುಕರಾಗ್ಯಾರ ಅಂತ ಅವರು ತಿಳಿಸ್ಯಾರ. ವೆಲ್ ಕುಚ್ಕೂಸ್, ಈ ಯುವ ಆಟಗಾರನ ಕುರಿತು ನಿಮಗೇನ್ ಅನಿಸ್ತದ ಹಾಗೂ ಈ ವಿಡಿಯೋ ಕುರಿತು ನಿಮಗೇನಾದ್ರೂ ಹೇಳೋದಿದ್ರ ಕೆಳಗ ಕಾಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತೂ ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.